ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಸವಿಗನ್ನಡದಲ್ಲಿ ಹೂದೋಟ ಗದ್ಯವನ್ನು ತಿಳ್ಕೊಳ್ಳುವ. ಹೂದೋಟ ಗದ್ಯ. ಸುಮ: ಅಜ್ಜಿ, ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ ಎಂದು ಸುಮ ಅಜ್ಜಿಯಲ್ಲಿ ಕೇಳುವಂಥದ್ದು. ಇಲ್ಲಿ ನೀವು ಚಿತ್ರವನ್ನು ನೋಡಿದ ತಕ್ಷಣ ಇದು ಒಂದು ಹೂದೋಟ, ಇದೊಂದು ಗಾರ್ಡನ್ ಆಗಿದೆ. ಇಲ್ಲಿ ಅಜ್ಜಿ ಬಂದಿರ್ತಾರೆ, ಮಕ್ಕಳು ಎಲ್ಲರೂ ಬಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಸುಮ ಮತ್ತು ಅಜ್ಜಿಯ ನಡುವೆ ಮಾತುಕತೆ ಆಗುವಂಥದ್ದನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ಅಜ್ಜಿ ಬಂದಿರ್ತಾರೆ, ಹಾಗೆ ಸುಮ ಕೂಡ ಬಂದಿರ್ತಾಳೆ. ಸುಮ ಅಜ್ಜಿಯ ಜೊತೆಗೆ ಹೂತೋಟದ ಬಗ್ಗೆ ಮಾತನಾಡುತ್ತಾ ಹೋಗುವಂಥದ್ದನ್ನು ನಾವು ಈ ಒಂದು ಪಾಠದಲ್ಲಿ ನೋಡ್ಬೋದು. ಮೊದಲಿಗೆ ಸುಮ ಕೇಳ್ತಾಳೆ ಅಜ್ಜಿ ಹತ್ರ, ಅಜ್ಜಿ, ನೀವು ದಿನಾಲೂ ಸಂಜೆ ಹೂತೋಟಕ್ಕೆ ಬರುತ್ತೀರಿ ಅಲ್ಲವೇ? ಅದಕ್ಕೆ ಅಜ್ಜಿ ಹೇಳುತ್ತಾರೆ, ಹೌದು ಮಗು, ಹೂತೋಟಕ್ಕೆ ಬರಲು ನನಗೆ ತುಂಬ ಇಷ್ಟ. ಸುಮ ಅದಕ್ಕೆ ಕೇಳುತ್ತಾಳೆ, ಅಜ್ಜಿ, ಇಲ್ಲಿ ಹಲವಾರು ಮಂದಿ ನಡೆಯುತ್ತಾರಲ್ಲ, ಯಾಕೆ ಅಂತ ಸುಮ ಅಜ್ಜಿಯ ಬಳಿ ಕೇಳುತ್ತಾಳೆ. ಅದಕ್ಕೆ ಅಜ್ಜಿ ಹೇಳುತ್ತಾಳೆ, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ. ಅದಕ್ಕೆ ಸುಮ ಕೇಳುತ್ತಾಳೆ, ಅಜ್ಜಿ, ಅಲ್ಲಿ ಜೋಕಾಲಿ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿಯನ್ನು ಆಡಲೇ? ಅದಕ್ಕೆ ಅಜ್ಜಿ ಹೇಳುತ್ತಾಳೆ, ಆಡು ಮಗು, ನಾನು ಸ್ವಲ್ಪ ನಡೆದಾಡಿ ಬರುತ್ತೇನೆ. ಸ್ವಲ್ಪ ಸಮಯದ ಬಳಿಕ ಅಜ್ಜಿ ನಡೆದಾಡಿ ಬಂದ ನಂತರ ಅಜ್ಜಿ ಕೇಳುತ್ತಾರೆ, ಜೋಕಾಲಿ ಆಡಿದ್ದು ಆಯಿತೇ ಮಗು ಅಂತ ಸುಮನ ಜೊತೆ ಕೇಳಿದಾಗ ಸುಮನ ಉತ್ತರ, ಆಯಿತು ಅಜ್ಜಿ, ನಿಮ್ಮ ನಡೆದಾಟ ಆಯಿತೇ ಎಂದು ಸುಮ ಕೇಳುತ್ತಾಳೆ. ಅದಕ್ಕೆ ಅಜ್ಜಿ ಹೇಳುತ್ತಾರೆ, ಆಯಿತು ಮಗು, ಈಗ ಮನೆಗೆ ಹೋಗೋಣವೇ ಎಂದು ಕೇಳುವಂಥದ್ದು. ಆಗ ಸುಮ, ಅಜ್ಜಿ, ನಾನು ದಿನಾಲೂ ನಿಮ್ಮ ಜೊತೆ ಹೂದೋಟಕ್ಕೆ ಬರುವೆ. ಅದಕ್ಕೆ ಅಜ್ಜಿ ಹೇಳುತ್ತಾರೆ, ನೀನು ತುಂಬ ಜಾಣೆ, ಮಕ್ಕಳು ಚಿಕ್ಕನಿಂದಲೇ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಅಂತ ಅಜ್ಜಿ ಹೇಳುವಂಥದ್ದು. ಇಲ್ಲಿ ಕೇಳಿದಂತಹ ಪದಗಳನ್ನು ನೋಡುವ. ಅಜ್ಜಿ, ದಿನಾಲೂ, ಸಂಜೆ, ನೀವು, ಹೂದೋಟ, ಹೌದು, ಮಗು, ಹಲವಾರು ಮಂದಿ, ನಡೆ, ದೇಹ, ಒಳ್ಳೆಯ, ವ್ಯಾಯಾಮ, ಆರೋಗ್ಯ, ಅಗತ್ಯ, ಜೋಕಾಲಿ, ನಡೆದಾಟ, ಅಭ್ಯಾಸ, ಜಾಣೆ. ಇನ್ನು ಪದಗಳ ಅರ್ಥಗಳನ್ನು ನೋಡುವ. ದಿನಾಲೂ ಪ್ರತಿದಿನ, ಜೋಕಾಲಿ ಉಯ್ಯಾಲೆ ಅಥವಾ ತೂಗುಮಣೆ, ಇನ್ನು ಅಭ್ಯಾಸದ ಪ್ರಶ್ನೆಗಳನ್ನು ನೋಡುವ. ಹೂದೋಟಕ್ಕೆ ಬರಲು ನನಗೆ ಡ್ಯಾಶ್ ಇಷ್ಟ. ಯಾರು ಹೇಳುವಂಥದ್ದಿಲ್ಲಿ? ಇಲ್ಲಿ ಅಜ್ಜಿ ಹೇಳುವಂಥದ್ದು, ಹೂದೋಟಕ್ಕೆ ಬರಲು ನನಗೆ ತುಂಬ ಇಷ್ಟ. ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಆಡಲೇ. ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಆಡಲೇ ಅಂತ ಯಾರು ಕೇಳುವಂಥದ್ದು? ಇಲ್ಲಿ ಸುಮ ಕೇಳ್ತಾಳೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ. ಜೋಕಾಲಿ ಎನ್ನುವಂಥದ್ದು ಉತ್ತರ. ನಿಮ್ಮ ಡ್ಯಾಶ್ ಆಯಿತೇ? ಯಾರು ಕೇಳುವಂಥದ್ದು? ಸುಮ ಕೇಳ್ತಾಳೆ, ನಿಮ್ಮ ನಡೆದಾಟ ಆಯಿತೆ? ನಡೆದಾಟ ಎನ್ನುವಂಥದ್ದು ಉತ್ತರ. ನಿಮ್ಮ ನಡೆದಾಟ ಆಯಿತೆ? ನೀನು ತುಂಬ ಜಾಣೆ ಎನ್ನುವಂಥದ್ದು ಅಜ್ಜಿಯು ಹೇಳುವಂತಹ ಮಾತು. ಅಜ್ಜಿ ಹೇಳ್ತಾರೆ, ನೀನು ತುಂಬ ಜಾಣೆ. ಇಲ್ಲಿ ಜಾಣೆ ಎನ್ನುವಂಥದ್ದು ಉತ್ತರ. ಇನ್ನು ಪ್ರಶ್ನೆಗಳು. ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಜ್ಜಿ ದಿನಾಲು ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ಇಲ್ಲಿ ಎಲ್ಲಿಗೆ ಎನ್ನುವಂಥ ಜಾಗದಲ್ಲಿ ನಮಗೆ ಉತ್ತರ ಸಿಗಬೇಕು. ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು ಎನ್ನುವಂತಹ ಪ್ರಶ್ನೆಯಲ್ಲಿ ಅಜ್ಜಿ ದಿನಾಲು ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು ಎನ್ನುವಂತಹ ಪ್ರಶ್ನೆ. ದೇಹಕ್ಕೆ ಒಳ್ಳೆಯ ವ್ಯಾಯಾಮ ನಡೆಯುವುದು. ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಇಲ್ಲಿ ಕೇಳಿರುವಂಥ ಪ್ರಶ್ನೆ, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು ಯಾವುದು ಎನ್ನುವಂಥಲ್ಲಿ ಉತ್ತರ ನಮಗೆ ಸಿಗಬೇಕು. ದೇಹಕ್ಕೆ ಒಳ್ಳೆಯ ವ್ಯಾಯಾಮ ನಡೆಯುವುದು. ಸುಮಾ ಯಾವ ಆಟ ಆಡಿದಳು? ಯಾವ ಆಟ ಆಡ್ತಾಳೆ ಸುಮಾ? ಸುಮಾ ಜೋಕಾಲಿ ಆಟವನ್ನು ಆಡುತ್ತಾಳೆ. ಅಂದರೆ ಯಾವ ಎನ್ನುವಂಥಲ್ಲಿ ಜೋಕಾಲಿ. ಸುಮಾ ಜೋಕಾಲಿ ಆಟ ಆಡಿದಳು. ಇನ್ನು ಅದರಲ್ಲಿ ಬರುವಂತಹ ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಎಂದು ಮಕ್ಕಳನ್ನು ಕೇಳಿ ಉತ್ತರ ಪಡೆದುಕೊಳ್ಬೇಕು. ಅಜ್ಜಿ, ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ ಎಂದು ಹೇಳಿದವರು ಯಾರು? ಯಾರು ಹೇಳ್ತಾರೆ? ಅಜ್ಜಿ ಅಂತ ಹೇಳುವಂಥದ್ದು ಇಲ್ಲಿ ಸುಮ. ಸುಮ ಅಜ್ಜಿಯಲ್ಲಿ ಕೇಳಿದಳು, ನೀವು ದಿನಾಲೂ ಸಂಜೆ ಹೂತೋಟಕ್ಕೆ ಬರುತ್ತೀರಿ ಅಲ್ಲವೇ? ಈ ಮಾತನ್ನು ಸುಮ ಅಜ್ಜಿಯ ಬಳಿಯಲ್ಲಿ ಹೇಳಿದಳು. ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಎಂದು ಹೇಳಿದವರು ಯಾರು? ಯಾರು ಹೇಳ್ತಾರೆ ಹಾಗೆ? ಅಜ್ಜಿ ಇಲ್ಲಿ ಹೇಳ್ತಾರೆ. ಅದರಿಂದ ಈ ಮಾತನ್ನು ಅಜ್ಜಿಯು ಸುಮನ ಜೊತೆಯಲ್ಲಿ ಹೇಳಿದರು. ಮಕ್ಕಳು ಚಿಕ್ಕಂದಿನಿಂದಲೂ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದವರು ಯಾರು? ಈ ಮಾತನ್ನು ಅಜ್ಜಿಯು ಸುಮನಲ್ಲಿ ಹೇಳುತ್ತಾರೆ. ಈ ಕೆಳಗಿನ ವಾಕ್ಯಗಳನ್ನು ಓದಿ ಹೇಳಿ ಮಕ್ಕಳಿಂದ ಹೇಳಿಸಬೇಕು. ನಾನು ದಿನಾಲೂ ಸ್ನಾನ ಮಾಡುತ್ತೇನೆ. ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. ನನ್ನ ಗೆಳತಿ ತುಂಬ ಜಾಣೆ ಎನ್ನುವಂತಹ ವಾಕ್ಯವನ್ನು ಮಕ್ಕಳಲ್ಲಿ ಹೇಳಿಸಬೇಕು. ಇನ್ನು ಈ ಪುಟದಲ್ಲಿ ನೋಡಿ, ಕೆಲವೊಂದು ಹೂಗಳಿದೆ. ಈ ಹೂಗಳನ್ನು ತೋರಿಸಿ ಈ ಹೂಗಳ ಹೆಸರುಗಳು ಏನು ಎನ್ನುವಂಥದ್ದನ್ನು ಮಕ್ಕಳಿಗೆ ತಿಳಿಸಿಕೊಡಬೇಕು. ನಂತರ ಕೆಲವೊಂದು ರೇಖಾಭ್ಯಾಸಗಳಿದೆ. ಇದೆಲ್ಲ ಮಕ್ಕಳು ಮಾಡುವಂಥದ್ದು. ತೋಚಿದ್ದಂತೆ ಗೀಚು, ಮಕ್ಕಳಲ್ಲಿ ಅದನ್ನು ಅವರ ಮನಸ್ಸಿಗೆ ಬಂದಂತೆ ಗೆರೆಯನ್ನು ಎಳೆಯಲು ಹೇಳಬೇಕು. ಇವಿಷ್ಟು ಹೂದೋಟ ಗದ್ಯದ ವಿವರಣೆಯಾಗಿರುತ್ತದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.